ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತ ನಾವೆಲ್ಲಿ ಹೊಂಟಿವಪ್ಪ ಅಂದ್ರ ಎಲ್ಲಿ ಹೊಂಟಿವ ಬೈ?
ಬೈ, ಫಾಲ್ಸ್ ನೋಡಕ್ ಹೊಂಟದ್ವಿ.
ಯಾವ ಫಾಲ್ಸ?
ಫಾಲ್ಸ್ ಹೆಸರೇನು ಗೊತ್ತಿಲ್ಲ ಬೈ.
ಅಮ್ಮ, ಎಲ್ಲಿ ಹೊಂಟಿವಿ?
ಸಸ್ಪೆನ್ಸ್ ಐತ್ರಿ ಅದ, ಒಮ್ಮೆ ಅಲ್ಲೇ
ಸಸ್ಪೆನ್ಸ್ ಅಲ್ಲ ಏನಲ್ಲ, ದೇವರನಿಗೂ ಇವ್ರಿಗೆ ಹೆಸರ ಗೊತ್ತಿಲ್ಲ ಅದ. ಯಾವ ಫಾಲ್ಸ ಏನ ಗೊತ್ತೇ ಇಲ್ಲ. ನಾವು ಫಾಲ್ಸಿಗೆ ಹೋಗೋಣ ಅಂತ ಮತ್ತೆ ಎದ್ದೀವಿ. ಯಾವ ಫಾಲ್ಸ್ ಹೇಳ್ರಿ ಅದ?
ನಶೀಕ್ನ್ಯಾಗ ಎಬ್ಸ್ಕೊಂಡ್ ಬಂದದಿ ಮಳ, ಎಲ್ಲಿ ಹೇಳಲ್ದ.
ಭಾಳ ಅಡೆತಡೆ ಬಂದು ರೀ ಗೈಸ್, ಹೋಗೋದು ಬೇಡ. ಆದ್ರೂ ಬಂದೀವ್ರಿ ನಾವು. ಗೊತ್ತಲ್ರಿ, ಒಂದ್ ಪ್ಲೇಸಿಗೆ ಹೋಗ್ಬೇಕಂದ್ರ ಅವ್ನು ರಾತ್ರಿ 12 ಕರೆ ಎದ್ದು ಹೋಗವ್ರ ನಾವ. ಅಂತೂ ಇಂತೂ ಬಂದೀವ್ರಿ ಗೈಸ್. ಮಾಮ, ಮತ್ತ?
ರಾತ್ರಿ ಹೋಗಿ ಕಾರ್ ತಗೊಂಡ್ಬಂದು ಈಗ ಹೊಂಟದ್ವಿ ನಾವ. ಕಾರ್ ಒಂದು ಸಜ್ಜು ಮಾಡಾಕತ್ತಿದ್ವಿ, ಆ ಒದಗಿತ್ತು.
ಮಾಡ್ಬೇಕಂದ್ರ ಬಿಡಂಗೇ ಇಲ್ಲ.
ಒಂದಕ್ಕೆ ಹೋಗಿ ಕಾರ್ ಹೋಗಿ
ಒಂದ್ ಕೆಲಸ ಒಂದ್ ಕೆಲಸ ಮಾಡ್ಬೇಕಂದ್ರ ಬಿಡಂಗೇ ಇಲ್ಲ.
ಬಿಡಂಗಿಲ್ಲ. ಸೊ ಯೂಟ್ಯೂಬ್ನ್ಯಾಗ ಗೈಸ್ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡತ್ತೀರಿ. ಒಂದೊಂದು K views ಬರತೈತಿ. 1000 ವ್ಯೂಸ್ ಬಂದ್ರ ಸಾಕ್ರಿ, ನೆಮ್ಮದಿ ಆಗಿಬಿಟ್ಟೈತಿ ನಮಗೆ ಯೂಟ್ಯೂಬ್ ಒಳಗೆ. Instagramನ್ಯಾಗ 1 ಲಕ್ಷ ಮಂದಿ ನೋಡ್ರಿ ಖುಷಿ ಅನಿಸ್ತೈತಿಲ್ಲ ಗೊತ್ತಿಲ್ಲ, ಬಟ್ ಯೂಟ್ಯೂಬ್ನ್ಯಾಗ 1000 ಮಂದಿ ನೋಡ್ರಿ ಖುಷಿ ಆಗತೈತಿ. Thank you for your support. ಈಗ ಜಸ್ಟ್ ಬೆಳಗಾವ್ ಘಾಟ್ ಸೆಕ್ಷನ್ ಒಳಗೆ ಎಂಟ್ರಿ ಆಗೀವ್ರಿ. ಏನ ಫಾಲ್ಸ್ 20-25 ಕಿಲೋಮೀಟರ್ ಐತಿ. ಅಲ್ಲಿವರೆಗೂ ಈ ಥರ ವ್ಯೂ ಐತಿ, ಮಸ್ತ್ ಹೊಂಟಿವಿ. ಅಣ್ಣ, ಬಾಯಿಗೆ ಬರ್ಸ್ಬೇಡ, ಸಾವಕಾಶ ಹೊಡಿ. ಮಸ್ತ್ ಐತಿ. ಮಮ್ಮ, ಹೆಂಗ ಅನ್ಸತ್ತಿ? ಈ ಕಡೆ ಬಂದಿದ್ದೀರ ಒಮ್ಮೆ ರೀ?
ಈ ಕಡೆ ಭಾರಿ ಅನ್ಸತ್ತಿ ಮಾಮ, ಒಮ್ಮೆ ಬಂದಿದ್ದಿಲ್ಲ.
ಯಾವ್ದೋ ಜಾಗ ಕರ್ಕೊಂಡ್ ಬಂದದ, ಇಲ್ಲಿ ಅಂಜಿಕ್ ಬರತೈತಿ, ಏನೇನೋ ದಾವತ್.
ಅಂತ ತರ ಗಿಡಗಳು.
ಏನೋ ದಾವತ್ ಹೇಳಿದಿ.
ಒಂದ್ ಚಿರತೆ ಕಂಡೈತ್ರಿ ನನಗ.
ಇದು ಮಾತ್ರ ಶುದ್ಧ ಸುಳ್ಳು. ಚಿರತೆ ಇಲ್ಲೇ ಚಿರತೆ ಬರ್ತಾವ ಪಾಪ, ಅವೇ ಮುಚ್ಕೊಂಡ್ ಒಳಗೆ ಮಕ್ಕೊಂಡಿರ್ತಾವ. ಬರೀ ಐಸ್ ಏನೇನ.
ಶಂಬರ್ಗಾಯಿ ಬಂದದ್ ನೋಡಿ, ಶಂಬರ್ಗಾಯಿ. ಶಂಬರ್ಗಾಯಿ.
ಬಟ್ ರೋಡ್ ಮಾತ್ರ ಈ ನಮ್ನಿ ಐತ್ರಿ ಮಸ್ತ.
ಎಂಡಿಲ್ಲ ಐತ್ ವ್ಯೂ.
ಈಗಿನ್ಕಿಂತ ಮಳೆಗಾಲದಾಗ ಬರ್ಬೇಕ್ರಿ, ಅವಾಗ ಇನ್ನೂ ಮಸ್ತ್ ಇರ್ತೈತಿ. ಬಟ್ ಬರ್ರಿ, ಈಗೂ ಒಂಥರ ಮಜಾ. ಮಳೆಗಾಲದಾಗ ಹೆಂಗ ಆಕತ್ರಿ ಜೀವನಾನ ನಮ್ಮದು ಮತ್ತೆ ಹೊಲಸಾಗಿರ್ತೈತಿ. ಏನ್ ಅಂತಂದ್ರ ಕಚ್ಚಿ ಪಿಚ್ಚಿ ರಾಡಿ ಅಂತ ಅದ್ರಾಗ ನಮ್ಗೆ ಬ್ಯಾಸರ ಆಗ್ಬಿಡ್ತೈತಿ ಹೇಳ್ಬೇಕಂದ್ರ ನಿಮಗ. ಈಗ ಟೀ ಕುಡಿಯಾಕ ನಿಂದಿರ್ಸಿವ್ರಿ ಈಗ ಜಸ್ಟ್. ಮಾಮ, ಟೀ ಕುಡಿಲ್ಲ?
ಹಾ, ನಡಿ.
ಇಳೀರು. ಮಾಮ, ಕಾಡಿಗೆ ಬಂದಿದ್ದು ಸಾರ್ಥಕ ಆತ್ ನಾವು ಕಲಿತಾರೆ.
ಕ್ಲಾಸ್ ಐತ್ ಕ್ಲಾಸ್. ಯವ್ವ ಕಾಲು.
ತಲಿ ಎಲ್ಲಿ ಕಟಿಂಗ್ ಮಾಡ್ಸಿ?
ಇಲ್ಲಿ ನಮ್ ಕುಟುಂಬ MK hair.
ಮಾಮ, ಇದ್ರಾಗ ಒಂದು ಮಜಾ ಇರ್ತೈತಿ ಗೊತ್ತೇನ? ಮಜಾ ಬಾರಿ ಇರ್ತೈತಿ.
ಬಾರಿ ಅನ್ಸುತ್ತೆ, ನನಗೇನ್ ಅನ್ಸೋದು.
ಚಾ ಒಳಗತ್ತೇನ್ರಿ? ಚಾ ಏನ ರೆಡಿ ಆಗತೈತಿ ಮಾವ, ಬಿಸಿ ಬಿಸಿ ಚಾ ರೆಡಿ ಆಗತೈತಿ. ನಾವು ಅದೀವಿ ಈಗ ಬೆಳಗಾವ್ ದಾಟಿ ಒಂದು 25ರಿಂದ 30 ಕಿಲೋಮೀಟರ್ ಬಂದೀವಿ. ಚಿಕ್ಲಿ ಅದು ಅಲ್ಲೇ ಹಿಂದೆ ಉಳಿತು. ಈಗ ಮುಂದೆ ಹಿಂಗ ಒಂದು ವಾಟರ್ ಫಾಲ್ಸಿಗೆ ಹೋಗ್ಬೇಕಂತಿದ್ವಿ. ಹಿಂಗ ಒಂದು ಯಾಕೆ ನಾತೇನಪ್ಪ ಅಂದ್ರ ರಿಸ್ಟ್ರಿಕ್ಷನ್ ಏರಿಯಾ ಐತತ್ತ, ಅದ್ರ ಬಗ್ಗೆ ವಿಡಿಯೋ ಹಾಕಿನಂದ್ರ ನಾನು ಒದ್ದು ಒಳಗೆ ಹಾಕ್ತಾರತ್ತ ಅವ್ರ. ಹಿಂಗ ಇಲ್ಲಿನ ಸಾರ್ವಜನಿಕರು ಹೇಳಿರ್ರಿ. ಯಾಕಪ್ಪ ಅಂದ್ರೆ ಅದ ಫಾಲ್ಸ್ ಹೆಚ್ಚು ಕಮ್ಮಿ ಯಾರಿಗೆ ಗೊತ್ತಿಲ್ಲ, ಸೀಕ್ರೆಟ್ ಪ್ಲೇಸ್ ಅದ. ಅಲ್ಲಿ ಹೋಗ್ಬೇಕಂತ ಹೇಳಿ ಬಂದಿದ್ವಿ. ಬಟ್ ಅಲ್ಲಿ ರಿಸ್ಕ್ ಐತಿ, ಬ್ಯಾಡ ಹೋಗ್ಬ್ಯಾಡ್ರಿ ಸುಮ್ಮ. ಅಲ್ಲಿ ಹೋಗಿ ಬಂದು ನೀವು ವಿಡಿಯೋ ಗಿಡಿಯೋ ಹಾಕಿರೋನು ನಮ್ಮನ್ನ ವಾದ್ ಒಳಗ್ ಹಾಕ್ತಾರೋ ಕೇಸ್ ಹಾಕ್ತಾರೋ ಅತ್ರಿ. ಅದ್ರ ಸಂಬಂಧನ ವಿಚಾರ ಮಾಡತ್ತದೀವಿ ಈಗ, ಹೋಗೋಣ ಬೇಡ ಅಂತ. ಹೆಂಗ್ ಮಾಡು ಮಾಮ?
ಹೋಗ್ಬೇಕ್ರೆ ಅನ್ಸಾತೈತಿ, ಆದ್ರ ಇವ್ರು ಹೇಳೋದ್ ನೋಡ್ರ ಬರ್ತಿಲ್ಲ ಅನ್ಸಾತೈತಿ ವಾಪಸ್.
ಬರ್ತೀವಿಲ್ಲ ಅನ್ಸ.
ಮಂಜುಮಳ್ಳಿ ವಾಯ್ಸ್ ಇಬ್ಬರಿಗೆ ವಾಯ್ಸ್ ಆಕೈತಿ ಆಮೇಲೆ.
ಹಾ, ಇದೆಲ್ಲ ಕೂಡಿ ಹಿಪ್ಪರಗಿ ಮತ್ತು ಜಮಖಂಡಿ ಬಾಯ್ಸ್ ಪಿಕ್ಚರ್ ಆಗ್ಬಿಡ್ತತ್ರಿ.
ಬಾಯ್ಸ್ ಆಯ್
ಯಾಕೋ ರಿಸ್ಕ್ ತಗೋದ್ ಬೇಡ. ವಿಡಿಯೋ ಹಾಕ್ಬೇಕ್ರಿ, ನಾ ವಿಡಿಯೋ ಮಾಡ್ಬೇಕಂತ ಆ ಕಡೆ ಎಲ್ಲ ಹೋಗಿರ್ತೀವಲ್ಲ. ಸೊ ವಿಡಿಯೋ ಮಾಡ್ರು ವಾಪಸ್ ಅದನ್ನ ಡಿಲೀಟ್ ಮಾಡಿಸ್ತಾರೋ ಇಲ್ಲ ರಾತ್ರಿ ಮ್ಯಾಗನ ಕೇಸ್ ಹಾಕ್ತಾರತ್ರಿ, ಆಮ್ಯಾಗ ಕರ್ಸ್ತಾರತ್ ನಮ್ಮನವ್ರ. ಅದ್ರ ಸಂಬಂಧನ ಆ ಫಾಲ್ಸ್ ಕರೀಶ್ ಏನೇನೋ ಮಾಡ್ತಾರತ್ತ. ಅದ್ರ ಸಂಬಂಧನ ಆ ರಿಸ್ಟ್ರಿಕ್ಷನ್ ಏರಿಯಾದಾಗ ಹೋಗೋದು ಬೇಡ, ಅವನವನ್ ಅದ್ರ ಬಗ್ಗೆ ವಿಡಿಯೋನು ಮಾಡೋದು ಬೇಡ, ಆ ವಿಡಿಯೋದಾಗ ಈ ವಿಡಿಯೋದಾಗ ಅದ್ರ ಹೆಸರು ಹೇಳೋದು ಬೇಡ. ಹಂಗಾಗ್ಬಿಟ್ಟತ್ರಿ ಸದ್ಯದ ಪರಿಸ್ಥಿತಿ. ಅಟ್ ಮಾಡೋಣ, ಬೇರೆ ಯಾವ ಪ್ಲೇಸ್ ನೋಡ್ತೀವ್ರಿ, ಹಾದಿವ್ ಅಂದ್ರ ಹಾಕ್ತಿವಿ, ಇಲ್ಲಾರ ಮತ್ತೇನ್ರ ತಿರ್ಗಾಡೋಣ್ರಿ ಬೇರೆ ಬೇರೆ ಕಡೆ. ಬೆಳಗಾವಿ ನಮಗ್ ದೂರ ಐತೆ ಜಮಖಂಡಿ ಅಂದ. ಹೆಂಗೈತಿ ಮಾಮ?
ಇದೇನಮ್ಮ 120 ಕಿಲೋಮೀಟರ್ ಐತಿ.
ಟೀ ಕುಡಿಯಾಕ ಬಂದಿದ್ದೆ ತಿಳ್ಕೊಂಬಿಡ್ದ, ಬಾ ತಲೆ ಕೆಡ್ಸ್ಕೊ ಅಲ್ಲ. ಇಂಥ ಪ್ಲೇಸ್ ಐತಿ. ನಾವೀಗ ಎಲ್ಲೆಲ್ಲಿ ಹೋಗ್ಬೇಕು ಏನೇನೋ ಮಾಡ್ಬೇಕು ಅನ್ಕೋತ ಅನ್ಕೋತ ಎಲ್ಲಿ ಬಂದೀವಿ ಅಂದ್ರೆ ಡೆಲ್ಟಾಕ್ ಬಂದೀವ್ರಿ. ಡೆಲ್ಟಾ ವ್ಯೂ ಪಾಯಿಂಟ್ ನೋಡಾಕ್ ಬಂದೀವಿ. ಸೊ ಕಾರೆಲ್ಲ ಅಲ್ಲಿ ಪಾರ್ಕ್ ಮಾಡಿ ಈ ತರ ನಡ್ಕೊತ ಹೊಂಟಿವಿ. ಮಾಮ ಹೆಂಗೈತಿ ಪ್ಲೇಸ್?
ಪ್ಲೇಸ್ ದಾಂಡೇಲಿ ಐತಿ ಮಾಮ.
ಮಾಮ ಹೆಂಗೈತಿ?
ಏನೋ ಅನ್ಸಿಕ್ ಬರತೈತ್ಲೆ, ದೆವ್ವೇನ ಐತಿ.
ವಾವ್, ಇವು ಒಟ್ಟೆ ಗಿಡಗಳು ದಂಡಿಲ್ಲ.
ಗೈಸ್ ಹೊಂಟೀವ್ರಿ ಟ್ರೆಕ್ಕಿಂಗ್ ಮಾಡ್ಕೋತ. ಇದೇನು ಭಾಳ ದೂರ ಇಲ್ರಿ, ಭಾಳ ರಿಸ್ಕ್ ಇಲ್ಲ ಅಂತ ಥರ. ಬಟ್ ಇದ ಇಲ್ಲಿಗೆ ಸ್ಟಾರ್ಟಿಂಗ್ ಒಂದ ಈ ಥರ ವಾಟರ್ ಕ್ರಾಸಿಂಗ್ ಐತಿ, ಅದ್ರ ಮುಂದೆ ಒಂದು ಪ್ಲೇಸ್ ಐತಿ, ಅಲ್ಲಿ ಬಿಡ್ತಾರಲ್ಲ ಡೌಟ. ಬಟ್ ಇಲ್ಲೊಂದು ವಾಟರ್ ಕ್ರಾಸಿಂಗ್ ಐತಲ್ಲ, ಇಲ್ಲಿ ಹೋಗ್ಬೋದ್ರಿ. ನೋಡುನು ಏನೇನಾಕತಿ ಏನೇನಿಲ್ಲ. ಇದು ನಂದು ಎರಡನೇ ಸಲ ಬರೋದು ಇದು. ನಿಂದ ಒಂದನೇದೈತಿ ಗೈಸ್.
ನಮ್ದು ಒಂದೇದೈತಿ ಮಾಮ ಇದು.
ನಾ ಎರಡನೇ ಸಲ ರೀ ಇಲ್ಲಿ ಬರೋದ.
ದಿನ ಕರ್ಕೊಂಡ್ ಬಂದಿವಿ ನಮ್ಗೆ.
ಫಸ್ಟ್ ಸಲ ಬಂದಾಗ ಏನೈತಿ, ನಾವು ಒಬ್ಬೊಬ್ಬ ರೀ ಹುಚ್ಚರಂಗ್ ಬಂದ ಈ ಕಡೆ ಎಲ್ಲ ಬಂದು ನೋಡ್ಕೊಂಡು ಹೋಗಿರ್ತಾನ ಹಾದಿ. ಹಿಂಗೆ ಗ್ರೂಪ್ ಕಟ್ಕೊಂಡ್ ಬಂದ ಎರಡನೇ ಸತಿ ಬಂದು ವಿಡಿಯೋ ಮಾಡ್ಕೊತೀವಿ. ಇಷ್ಟೇ ರೀ, ಸಟ್ ಪಟ್ ಬಿಡು. ನೋಡ್ರಿ ಗೈಸ್, ಮುಂದೆ ಯಾವ ಥರ ಐತೆ ಅಂದ್ರೆ ಮನುಷ್ಯನ ಬೆಳವಣಿಗೆಗೆ ಗಿಡ ಎಲ್ಲದಕ್ಕೂ ಸಾಥ್ ಕೊಡ್ತಾವ ಅನ್ನಕ್ ಇದ ನೋಡ, ಮೆಟ್ಟಿಲ್ ಥರ ಇದು ಇಳ್ಕೊತ ಹೋಗ್ಬೋದು. ಇಲ್ಲಾರ ಈ ಮಣ್ಣೆಲ್ಲ ಕತ್ತರ್ಸ್ಕೊಂಡ್ ಹೋಗಿತ್ತು.
ನಾವು ಅಲ್ಲಿ ಕೆಳಗೆ ಹೋಗ್ತಿದ್ವಿ.
ನಾವು ಕೆಳಗೆ ಹೋಗಿದ್ದೀವಿ ರೀ ಜರ್ಕೋತ. ಈಗ ಏನೈತಿ, ಇವೆಲ್ಲ ಬೇರ್ಗಳನ್ನ ಈ ಥರ ಮೆಟ್ಟಿಲ್ ಟೈಪ್ ಆಗಿ ಮನುಷ್ಯನ ಬೆಳವಣಿಗೆಗೆ ಏಳಿಗೆಗೆ ಸಪೋರ್ಟ್ ಮಾಡತ್ತಾರ್ರಿ. ನಾವ ಮನುಷ್ಯರ ಅದನ್ನೆಲ್ಲ ತಿಳ್ಕೊಲ್ದ ಕಡದ್ನಿ ಅದನ್ನ ಇದನ್ನ ಮಾಡ್ಕೋತ ಪ್ರಕೃತಿನ ಹಾಳು ಮಾಡತ್ತೀವಿ. ಹಂಗೈತ್ ಮಾಮ?
ಹಂಡಿಲಿ.
ಗೈಸ್ ಸಾರ್ಥಕ ಆತ್ ನಾವ್ ಬಂದಿದ್ದೀವಿ ಇವತ್ತಿನ ಟ್ರಿಪ್. ಮಸ್ತ್
ಬೀಳ್ಬೇಡ.
ನೋಡು ಬೈ, ಕ್ರಾಕ್ಸ್ ತಗೋ ಇಲ್ಲಿ. ಗೈಸ್ ಅದಕ್ಕೆ ಹೇಳಿದ್ರಿ, ಪ್ರಕೃತಿ ಜೊತೆ ಆಟ ಆಡಬಾರ್ದು. ಪ್ರಕೃತಿ ತ್ಯಾಕ್ ಬಂದಾಗೈತ್ಲೆ ಅತಿ ಹುಮ್ಮಸ್ಸದಿಂದ ಐತ್ಲೆ, ಭಾಳ ಎಕ್ಸೈಟ್ಮೆಂಟ್ ದಿಂದ ಏನೇನೋ ಮಾಡಬಾರ್ದು ಅನ್ನಕ್ ಇದ ಉದಾಹರಣೆ.
ಬಿಣ್ಣೆ ಹಾಕಿ ಬಿಡ.
ಹಾಕಿ ಬಿಡೋಣ ಇದನ್ನ. ನಾವೀಗ ಈ ಕಡೆ ಎಲ್ಲ ಬಂದಾಗ ಯಾರನ್ನೂ ನಂಬಕ್ಕಾಗಲ್ರಿ, ಯಾರನ್ನೂ ಬಿಡಾಕ್ ಹೋಗಲ್ಲ. ಅದ್ರ ಸಂಬಂಧ ಏನ್ ನಂಬಬೇಕಂದ್ರೆ ಈ ತರ ಕಾಲ್ ನಡಿಗೆ ನಡೆದಿದ್ದೇನೈತಿ ಚಾಕ್ ಇರ್ತೈತಿ ಒಂದು ಕಾಡ್ನ್ಯಾಗ, ಅದ್ರ ಮುಖಾಂತರ ನಡ್ಕೋತ ಹೋಗೋದು. ಎಲ್ಲಿ ತನ ವಿಶ್ವಾಸ ಬರ್ತೈತಿ ಅಲ್ಲಿ ತನ ನಡ್ಕೋತ ಹೋಗೋದು, ಅಲ್ಲಿಗೆ ರಿಟರ್ನ್ ಮಾಡೋದು. ಯಾಕಂದ್ರೆ ಪ್ರಕೃತಿ ಜೊತೆ ಆಟ ಆಡಬಾರ್ದು.
ಬರ್ತೀವಿ ಅಂತೇಳಿ ಗೊತ್ತಾಗಲ್ಲ ಹೊಡ್ಮಳಿ, ಎಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಾಗುದಿಲ್ಲ.
ಹಾ, ಗೊತ್ತಾಗೋದಿಲ್ಲ. ಹಿಂಗು ಹಿಂಗು ಇದ್ರಾಗ ಹೋಗೋಣ, ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಏನಕ್ಕ ಒಂದಿಟ್ಟು ಇಲ್ಲ.
ಹಿಂಗ್ ಇದ್ರಾಗ ಹೋಗೋಣ, ಏನ್ ಹಿಂಗ್ ಕಾಡ್ನ್ಯಾಗ ಹೋಗೋಣ?
ಇದ್ರಾಗ ಸಿಗೋಣ, ಇದ್ರಾಗ ಸಿಗೋಣ.
ಹಾ, ಇದ್ರಾಗ ಹೋಗೋಣ ತೀರನ ಬರ್ರಿ, ಇದ್ರಾಗ ಹೋಗೋಣ ಹಂಗಂದ್ರ.
ಬರೀ ಹಾಕ್.
ಆಹಾ, ವ್ಯೂ ಮಸ್ತ. ಇದೆಲ್ಲ ಹಿಂಗ್ ಸುಟ್ಟಾರ ಹಂಗ ಎದಕ್ಕಾಗಿರ್ತೈತಿ?
ಇದು ಬಾಂಬಿ ಕಡ್ಡಿ ಬಿಕ್ವಾರ ಸಿಗರೇಟ್ ಸೇದ್ ಹೇಳಿರ್ತಾರೋ.
ಕಡಿದೆ ಬಿ ಕೊರ ಹೋಗುದಾರ.
ಅವರಿಂದನೂ ಆಕತ್ರಿ, ಬಟ್ ಇದೆಲ್ಲ ಅದ್ರ ಸವಾಲಾಗಿದ್ದಲ್ಲ. ಫಾರೆಸ್ಟ್ ಆಫೀಸರ್ಸ್ ಏನೈತಿ, ಕಾಡಿಗೆ ಚಚ್ಚಿದಾಗ ಕಂಟ್ರೋಲ್ ಆಗ್ಬೇಕಂತ ಈ ತರ ಅವ್ರು ಸುಟ್ಟಿರ್ತಾರೆ ಹಿಂಗ. ನಮ್ ದೋಸ್ತರು ಬರೇ ಅಡ್ಡ ಹಾದಿನ ಹಿಡಿತಾರ್ರಿ. ಯಾಕಂದ್ರ ಇದ ಒಂದ್ ರೀಸನ್, ಇದ ಒಂದ್ ತೋರಿಸ್ತೀನಿ ನಿಮ್ಗೆ ಉದಾಹರಣೆ. ನಾವ್ ಎಲ್ಲಿದೀವಿ, ಇವ್ರು ನೋಡ್ರಿ ನನ್ನ ಮಕ್ಳು ಎಲ್ಲಿ ಹೊಂಟಾರ ಅಲ್ಯಾಕ್ರು.
ಏನ್ ಹೇಳ್ರ ಕೇಳವಾರಿ ಅವ್ರೇನ.
ದೋಸ್ತ್ ಕಳ್ಕೊಂಡ್ರ ಒಂದ ರಿಸ್ಕ್, ಇಲ್ಲಿ ನೆಟ್ವರ್ಕ್ ಬರಲ್ಲ, ಏನಿಲ್ಲ ಗೈಸ್. ಅಲ್ಲಿ ಐತಿ ಮಜಾ ಐತಿ ಮಾತ್ರ, ಅಲ್ಲಿ ಜನ್ನತ್ ಐತಿ, ಹಾವನ್ ಐತಿ, ಸುಕೂನ್.
ಇನ್ನೊಂದ್
ಗೈಸ್ ಸೀರಿಯಸ್ಲಿ ಒಂದ್ ಮಾತಂತ್ರು ನಾ ಏನ್ ಹೇಳ್ತೇನಪ್ಪ ಅಂದ್ರ, ಈ ತರ ಬಂದಾಗತ್ಲ ಓವರ್ ಎಕ್ಸೈಟ್ ಆಗಿ ಪ್ರಕೃತಿ ಜೊತೆ ಭಾಳ ಆಟ ಆಡಕ್ ಹೋಗ್ಬೇಡ್ರಿ, ಡೇಂಜರಸ್ ಭಾಳ ಇದೆಲ್ಲ. ಗೈಸ್ ಇಲ್ಲಿ ತನ ಬಂದಾಗ ಗೊತ್ತಾಗತ್ತತ್ರಿ ಮಜಾ ಐತಿ. ಅವ್ನವ್ನ್ ಜಮಖಂಡಿಯಿಂದ ಇಲ್ಲಿ ತನ ಬಂದಿದ್ದಕ್ಕೂ ಸಾರ್ಥಕ ಆತು. ನೀರಿಲ್ಲ, ಬಟ್ ಹಂಗ ಹೇಳ್ಕೊಂಗೆ ನೀರಿಲ್ಲ, ಸಣ್ಣ ಕಾಲುವೆ ಮುಖಾಂತರ ಬರತ್ತಾವ್ರಿ ನೀರ. ಇಲ್ಲಿ ಈ ತರ ಗೊಳೆ ಆಗತ್ತಾವ, ಶೇಖರಣೆ ಆಗತ್ತಾವ ನೀರ. ಅಂದ್ರು ಬೆಸ್ಟ್ ಐತ್ರಿ, ಎಂಜಾಯ್ ಮಾಡ್ತೀವಿ ನಾವು. ಫ್ರೆಂಡ್ಸ್ ಅದೀವಲ್ರಿ, ಕಾಲೇ ಇದ್ರು ಎಂಜಾಯ್ ಮಾಡಿ ಹೋಗಿದ್ವಿ. ಎಷ್ಟ್ ನೀರ್ ಅದಾವ ಸಾಕಿಟ್ಟ. ಅವ್ರೆಲ್ಲ ಇರ್ಲಿ, ನಾವ್ ಮ್ಯಾಗ ಹೋಗಿ ಈ ತರ ಈ ಕಡೆ ಎಲ್ಲಾ ತಿರ್ಗಾಡಿ ನೋಡೋಣ್ರಿ. ಮತ್ತೆ ಎಲ್ಲಿ ಹಾದಿ ಅದಾವನ ಏನಾರ ಇರ್ತಾವ್ರಿ. ಕಾಡ್ ಅಂದ್ ಬಳಕ ಬ್ಯಾರೆ ಬ್ಯಾರೆ ಜಾಗಗಳು ಇರ್ತಾವಲ್ರಿ. ಸೊ ನೋಡೋಣ ಅಂತ. ಇಂತೂ ನಮಗೊಂದ್ ಹಾದಿ ಸಿಕ್ತ್ರಿ. ಒಂದ್ ಈಟ್ ಕ್ರಿಟಿಕಲ್ ಕಂಡೀಷನ್ ಐತಿ ಅಟ್ಟ, ಮತ್ತೆ ಭಾಳ ಏನು ಕ್ರಿಟಿಕಲ್ ಇಲ್ಲ, ಸ್ವಲ್ಪ ಕ್ರಿಟಿಕಲ್ ಕಂಡೀಷನ್ದಾಗ ಐತಿ.
ಕಾಲ್ ಜೀರ್ತಾರೆ ಕೆಳಗ್ ಇರ್ತೀವಿ.
ಇಷ್ಟು ರಿಸ್ಕ್ ತಗೊಂಡ್ ವಿಡಿಯೋ ಮಾಡತ್ತೀವ್ರಿ. ಯಾರ್ಯಾರೆಲ್ಲ Instagramನಾಗ ನೋಡತ್ತೀರಿ, ಯೂಟ್ಯೂಬ್ ಬಂದು ಸಬ್ಸ್ಕ್ರೈಬ್ ಮಾಡ್ರಿ. ಇನ್ ಮ್ಯಾಗಿಂದ ಯೂಟ್ಯೂಬ್ ವ್ಲಾಗ್ಸ್ಗಳನ್ನ ಮಾಡೋಣ ಅಂತ.
ನಮ್ಮ ಮಾಮನ ಯೂಟ್ಯೂಬ್ ಚಾನಲ್ ಗಳಿಸ್ರಿ, ಹಿಂಗ ನೋಡ್ಕೊತೀರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಈ ಕಡಿದು ಒಂದು ನೀರ್ ಬರೋ ಸೋರ್ಸ್ ಐತಿ ನೋಡಿ ಅಲ್ಲ. ಬಾ
ಕಡಿ ಬಂದೈತಿ, ಈಗ ಕೆಳಗ್ ಹೋಗ್ಬೇಕಾಯ್ತು ಮಾಮನ.
ಗೈಸ್, ಏನನ್ರಿ ಪ್ರಕೃತಿನ ಒಂದು ಚಂದ ರೀ ಗೈಸ್. ಇದ್ರದ ಅಡಿಕ್ಟ್ ಆದ್ರ ತಿಳಿ ಒಮ್ಮೆ ಜೀವನದಾಗ ಪ್ರಕೃತಿ ಮ್ಯಾಗ ಒಮ್ಮೆ ಅಡಿಕ್ಟ್ ಆದ್ರ ಬಿಡುದಿಲ್ರಿ ಗೈಸ್ ನೀವು ಒಟ್ಟ. ಏ ಚಿಪ್ಪು ಕಾಲ್ ಜರಿತಲ್ಲು ಗೈಸ್, ವಿಡಿಯೋ ಮಾಡ್ಕೋತ ಕಾಲ್ ಜರಿತ್ರಿ.
ಇತ್ತಲ್ಲ ಮಾಮ
ಯಾವ ಪ್ಲೇಸ್ದಾಗ ಬೀಳ್ತಿದ್ವಿ ಗೊತ್ತೇನ್ರಿ? ಇಲ್ಲಿ ನೋಡ್ರಿ ಹಿಂಗೈತ್ರಿ, ಪಾತಾಳ ಗಂಗಾ ಸೇರಿ ಬಿಡ್ತಿದೀವ್ರಿ ನಾವು.
ನೋಡ್ರಿ ಕೆಳಗ ಇದು
ಇನ್ನೇನ ಟಾಪಿಕ್ ಸಪ್ಳ ಇರಲ್ಲ, ಏನೂ ಇರಲ್ಲ, ವಾಟರ್ ಸಪ್ಳ ಬಿಟ್ರ ಪಕ್ಷಿಗಳ ಚಿಲಿಪಿಲಿ.
ಒಟ್ಟು ಫುಲ್ ಮಸ್ತ್ ಐತಿ ಮಾಮ ಇದು ಜಾಗ. ಇಲ್ಲಿ ಬಂದ ಬಳಕ ಒಟ್ಟು ಇಲ್ಲೇ ಇರಂಗ ಆಯ್ತಿ, ಹೋಗಂಗ ಆವತ್ತು. ನಂಗೆ ಮಂಜುಮಲ್ ವಾಯ್ಸ್ ಪಿಕ್ಚರ್ ನೆನಪು ಬರಾತೈತಿ, ಹಂಗೈತಿ ಸೇಮ ಎಲ್ಲ.
ಹಾ
ಮತ್ ದಂಡಿಲ್ ಐತಿ, ಗಿಡ ಅದು ನೋಡ್ಲ ಹಂಗೈತಿ, ಪ್ರಕೃತಿ ಮುಂದ ಏನು ಇಲ್ಲ, ಮಸ್ತ್.
ಹಾ ಬ್ಯಾಸ್ಗ್ಯಾಗ ನಮ್ಮಂತ ರೊಟ್ಟ ಬರ್ತಾರ್ರಿ, ಯಾರು ಬರಲ್ಲ ಇಲ್ಲಿ ಬ್ಯಾಸ್ಗ್ಯಾಗ. ನಾವು ಮಮ್ಮ ಏನು ತುಸ ರಿಸ್ಕ್ ತಗೋಬೇಕಂದ್ರ ಇದೇನ್ ತೊಡೆನ ಐತೆನ ಗೈಸ್?
ನೋಡಲಿ ತೆಗ್ಗ ನೋಡೋದು ಹೆಂಗೈತಿ,
ಇದು ವಿಡಿಯೋದಾಗ ಹೆಂಗ್ ಕಾಣತೈತಿಲ್ಲ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ತ್ಯಾಗೈತ್ರಿ. ಹೆಂಗೆ ಮಾಡೋದು?
ಹೋಗುವಂಗರಿ ಆಗತೈತಿ ಅದು ನೋಡ್ರಿ ನೀವು.
ಹಾ ತುಸ ಐತ್ರಿ ಗೈಸ್ ಇದು ತೆಗ್. ಇಲ್ಲಿ ಜರದ್ರ ತಳಗ್ ಪಾರ್ಸಲ್ ಹಾಕಿ ನೋಡು
ಗಜ್ಜೆ ಮತ್ತ ಪಾರ್ಸಲ್ ಗಜ್ಜೆ.
ಗೈಸ್. ಏನೋ ಧೈರ್ಯ ಮಾಡಿ ಬಸವೇಶ್ವರ ಮಹಾರಾಜ್ ಕಿ ಜಯ ಅಂತೇಳಿ ಯಾಕೆ ಟ್ರೈ ಮಾಡತ್ತೇನ್ರಿ. ಶಿವಾಯ ನಮಃ. ಮಮ್ಮ ಗಿಡಾನ ಮತ್ ನಮಗ ಆಸರಿ ಇಲ್ಲಿ. ಏ ಮಮ್ಮ ಈಗ ಇಳಿಬೋದು ಇಳಿಬೋದು ಇಳಿಬೋದು.
ಇಳಿಬೋದು.
ವಾದಿನಿ ಇಳಿಬೋದು ಇಳಿ. ಗೈಸ್, ಚಪ್ಪಲ್ ಮಾತ್ರ ಹೊಲಸಾಗ್ಯಾವು, ಚಪ್ಪಲ್ ತೊಳ್ಕೊತ್ನು ತಿಂಡಿಲೆ. ಕೋಲ್ಡ್ ಏ ಮಮ್ಮ, ಕೋಲ್ಡ್ ಅದಾವ ಫುಲ್ ವಾಟರ್. ಚಾಲು ಆತ್ಲ ಏನ್ ಮಮ್ಮ, ಹೆಂಗೈತ್ ಪ್ಲೇಸ?
ಒಟ್ಟ ಈಶಾಡಂಗ ಅನ್ಸತೈತಿ, ಎಲ್ಲ ಅರ್ಬಿ ಅಲ್ಲಿ ಬಿಟ್ಟು ಬಂದೆವು.
ಏ ಗಿಡ್ಡ, ಏ ಗಿಡ್ಡ, ಏ ಅವ್ವ ಮೀನು ಮೀನಾ ಅಲ್ಲೋ ಮೀನಾವು. ಜಸ್ಟ್ ನಮ್ಮ ಲೈಫ್ನ್ಯಾಗ ಹುಡುಗಿನೂ ಇಲ್ಲ, ಹೆಣ್ಣು ಮೊಸಳಿಸುದ ಇಲ್ಲ.
ಮೀನಾ ಅದಾವ್ರಿ.
ಗೈಸ್, ಇಲ್ಲಿ ತ್ಯಾಗೈತಿ ಕಿರಣ, ನೀ ಮುಣುಗ್ತಿ ನೋಡೋ ಇಲ್ಲ ರಾಮ. ವ್ಲಾಗ್ ಯಾರ್ರಿ ಮೀನಾ ಅನ್ನೋರು ನೋಡತ್ತಿದ್ರ ಕಮೆಂಟ್ ಹಾಕ್ಬಿಡ್ರಿ.
ಒಬ್ರು ಬೀಳಬೇಕಿದ್ರು ಕಂಟೆಂಟ್ ನೋಡ್ಬೇಕಾರ.
ಆನೆಸ್ಟ್ ಒಪಿನಿಯನ್ ಹೇಳ್ರಿ, ಕರೆಕ್ಟ್ ಆಗಿ ಹೇಳ್ರಿ, ಹೆಂಗ ಅನಿಸ್ತು ಪ್ಲೇಸ?
ಬೆಂಕಿ ಐತಿ ಮಮ್ಮ.
ಇದ್ರೊಳಗೆ ಹೋಗ್ಬಾತ್ ನೋಡ್ರಿ ಬಂದದ್ ಕಡೆ.
ಗೈಸ್, ಇದ ಕಲ್ಲ ಹೊರಗ್ ಬರಂಗಿಲ್ಲ, ವಿಡಿಯೋ ಮಾಡತ್ತಿದ್ದೀರಿ. ಇವ್ ತಗದ ಬಿಟ್ಟ ಮಮ್ಮ, ನಿನ್ನ ತಲಿಗತ್ತೇನ ಐತ್ಲಿ ಅದು.
ಏ ಬಾರಿ.
ಏನೇನ್ ಅನ್ಸತ್ತತ್ ಫೀಲ್ ಈಗ?
ಈಗ ಫೀಲ್ ಫುಲ್ ಖುಷಿ ಆಗಿದೆ.
ಏನ್ ಜೀವನದಾಗ ಹೊಳ್ಳಿ ಮನಿನ ನೆನಪಾಗಲ್ಲ ಅಂತ ಅಲ್ಲಿ ಅದು ಬಂದ್ರಂದ್ರ.
ಹಾ, ನನಗತ್ತಿರ್ತಿರ್ಲ ಬೈ, ಒಬ್ಬೊಬ್ಬ ಯಾಕೆ ತಿರ್ಗ್ಯಾಡ್ತಿರ್ತೀರಿ, ಇಟ್ಯಾಕ್ ತಿರ್ಗ್ಯಾಡ್ತೈತಿ ಈಗ?
ಈಗ ಗೊತ್ತಾಗತೈತಿ ಮಮ್ಮ ನಮಗೂ ಎಲ್ಲ.
ಹಾ.
ಈಗ ಗೊತ್ತಾಗತೈತಿ.
ಜಗತ್ತ ಬೈ ನಾವ್ ಇದ್ದಿದ್ ಇಟ್ರ ಜಗತ್ ಇಟ್ಟೈತಿ, ನಮಗಿನ್ನ ಗೊತ್ತಿಲ್ಲ ತಿರ್ಗಾಡ.
ಇಟ್ಟೈತಿ, ನಮ್ಗೇನ ಗೊತ್ತಾಗಿಲ್ಲ.
ಏನ್ ಹೇಳಲ್ಲ, ನಂಗ ಐತಿ ಎಲ್ಲ ನೋಡೋಣ.
ಮಾತ ಬರವಲ್ಲ, ಇದೆಲ್ಲ ನೋಡಿದ್ರಲ್ಲ.
ಮಗ, ಇನ್ನ ನೀರ್ ಇತ್ರ ಇನ್ನ ನೆಕ್ಸ್ಟ್ ಲೆವೆಲ್ ಕಾಣ್ತೈತಿ ಇದು.
ಏ ಬಾರಿ ಅದು ಅಂತಿಮ. ಮತ್ತೆ ಅದು ಬ್ಯಾಸಿಗ್ಯಾಗ ಇಟ್ಟಾರದಾವ ಪಾಡ್ರಿ ನೀರು.
ಕರೆ ಇಲ್ಲಿ ನಡೀತದು ಹಾಕಿಲ್ಲಾಗಿತ್ತು.
ಹಾ, ನಡ್ಯಾಕಾಗಲ್ಲ, ಕೊಚ್ಕೊಂಡ್ ಹೋಕ್ಯು.
ಇಲ್ಲಿ ನಡಿ.
ಅಲ್ಲಿಂದ್ರ ಜಿಗಿತಿದ್ದಿಲ್ಲ ಬೈ, ಅಲ್ಲಿಂದ್ರ ಜಿಗಿತಿದ್ವು ನೀರ್ ಇದ್ರ.
ಹಾ. ವಯಸ್ಸಾಗಂತ್ಲೇನು ತಿರ್ಗ್ಯಾಡೋದು ಇರ್ತೈತ್ರಿ, ಕಾಶಿ ಇಂಥಲ್ಲಿ ಯಾತ್ರೆ ಮಾಡೋದಾಕತಿ. ಬಟ್ ಈ ತರ ಎಲ್ಲ ಪ್ಲೇಸಿಗೆ ಬರಾಕಾಗಲ್ಲ, ಟ್ರೆಕ್ಕಿಂಗು ಮಾಡಕ್ಕಾಗಂಗಿಲ್ಲ.
ಕಲ್ಲು ಕಲ್ಲೆಲ್ಲ ಜಿಗಿದಾಗ ವಯಸ್ಸಾದ.
ಎಲ್ಲ ಟೂರ್ ಗೀರ್ ಮುಗಿಸಿ ಇದನ್ನ ಅಬ್ಸರ್ವ್ ಮಾಡ್ಬೇಡ್ರಿ. ಇದೇನಪ್ಪಾ ಅಂದ್ರ ಇದನ್ರಿ, ಇದ ಎದನ್ನಂದ್ರ ಪಟ್ಟಿ ಅಂಗಡಿ ನಿಂದ್ರಿಸಿ ನೋಡ್ರಿ, ರಕ್ಷಮ್ಮನ್ ಎಲ್ಲಿರಿ ಇದ.
ಎಲ್ಲಿ?
ನೀವು ಕಣ ಕಣದಲ್ಲಿ ಕೇಸರಿ ನಾವು ತಿನ್ನಂಗಿಲ್ಲ, ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಈ ತರ ಹೆಚ್ಚಿನ ವಿಡಿಯೋಗಾಗಿ ನಾವು ಫಾಲೋ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.
ಅನ್ಕೊಂತ.